ಹೇಳ್ತೀನಿ ಕೇಳು ದೋಸ್ತ, ನೀವು ಒಗದಾವ್ ಇಲ್ಲೇ ಹತ್ತಳೆ ಇರ್ತಿ, ಸಿಗಬಾರ್ದ ಸಿಕ್ಕಿ ನಿನ್ ನೌನು ತುಲ್ಲು ನೀನ್ ಹರಿದ ಹನ್ನೆರಡು ಮಾಡ್ತೇನೆ ರಂಡೆ ಮಗನ ನಾ ಮತ್ತ. ಲೇ ನಿಮ್ಮವ್ ನಿಮ್ಮ ಅಪ್ಪಗ ಹಡ್ದಳ, ಮತ್ತೆ ಎಲ್ಲ ಹಾದ್ರಕ್ ಹಡ್ದಳ ಬೋಸುಡಿ ಮಗನ. ನಿಮ್ಮ ಅಪ್ಪ ತಿಂದಿದ್ರ ಬಾ ಮುಂದ, ನಿನ್ನ ಅವ್ನು ತುಲ್ಲು ನಿನ್ನ ನನ್ನ ನೋಡಿ ಬಿಡ್ತೀನಿ ಬೋಸುಡಿ ಮಗನ. ಆದ್ರಗಿತ್ತಿ ಮಗನ. ಹಲೋ ಏ ಬಾ. ಹೇಳ್ತೀನಿ ಅಣ್ಣ, ಯಾರು ಕಲ್ಲುಗೆ ಬಿಡ್ರಿ. ಯಾಕಂತ ಕೇಳ್ರಿ ಹೇಳ್ತೀನಿ. ನಿಮಗ ಕಾರ್ಯಕ್ರಮ ನೋಡ್ಬೇಕು ಅನಿಸಿದ್ರ ಕುಂತು ನೋಡ್ರಿ, ಇಲ್ಲ ಅಂದ್ರ ಮನೆಗೆ ಹೋಗಿ ಆರಾಮ್ ನಿದ್ದೆ ಮಾಡ್ರಿ. ಸಿಗಬಾರ್ದ ಸಿಕ್ಕ್ರಿ.
ಯಾಕಂದ್ರ ಮೈ.
ಒಂದು ಮಾತು ಹೇಳ್ತೀನಿ ರೀ, ಯಾಕೆ ನಿಮಗೆ ಅದನ್ನ ಮಾಡಬೇಡ್ರಿ ಅಂತೀನಂತ ಕೇಳ್ರಿ. ನಿಮ್ಮ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ಅದಾರ. ಅದ ನಿಮ್ಮವ್ವ ನಿಮ್ಮಪ್ಪ ಕಲ್ಲು ಹೋಗಿರ್ ನೋಡುನು, ಒಗದವಂಗ ಹೇಳತ್ತೀನ. ನಿಮ್ಮೂರು ಇಲ್ಲಿ ಸಿ ಸಿ ಕ್ಯಾಮ್ರಾ ಅದಾವತ್ತ, ಯಾಕೆ ಬೇಕ್ರಿ ಅಣ್ಣ? ಅಲ್ಲ ಅದನ್ನ ಯಾಕೆ ಮಾಡ್ತೀರ ಅನ್ನೋದು ತಿಳಿವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ.